ಕೆಲವರು ಕುಂಬಳಕಾಯಿ ತಿಂತಾರೆ, ಇನ್ ಕೆಲವರು ಕುಂಬಳಕಾಯಿ ತಿನ್ನಲ್ಲ. ಕುಂಬಳಕಾಯಿ ತಿನ್ನೋರು ಕುಂಬಳಕಾಯಿ ಮಾತ್ರ ತಿಂತಾರೆ, ಬೀಜನ ಬಿಸಾಕ್ತಾರೆ. ಆದ್ರೆ ನೀವು ಇವತ್ತು ಈ ವಿಡಿಯೋ ನೋಡಿದ್ಮೇಲೆ ಇನ್ಯಾವತ್ತು ಕುಂಬಳಕಾಯಿ ಬೀಜನ ಬಿಸಾಕಲ್ಲ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಇಂದ್ರಾಣಿ, ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕುಂಬಳಕಾಯಿ ಬೀಜದಲ್ಲಿ ಏನೇನೆಲ್ಲ ಪೋಷಕಾಂಶ ಇರುತ್ತಪ್ಪ ಅಂದ್ರೆ fat, carbohydrates hydrate, copper, omega three fatty acid, manganese, magnesium, iron, zinc, vitamin A ಮತ್ತು vitamin E, phosphorus, folate, flavonoids. ತುಂಬಾ ದಿನ ಆದ್ರೂ ಕೆಲವೊಬ್ರಿಗೆ ಮಕ್ಕಳಾಗಿರಲ್ಲ, ಅವ್ರಿಗೆ ಸ್ಪರ್ಮ್ಸ್ ಟೆಸ್ಟ್ ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಅವಾಗ ಸ್ಪರ್ಮ್ಸ್ ನಾವು ಟೆಸ್ಟ್ ಮಾಡಿಸಿದಾಗ ಅದ್ರ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಕಡಿಮೆ ಇರುತ್ತೆ. ಆದ್ರೆ ಅದು ಯಾಕೆ ಕಡಿಮೆ ಆಗುತ್ತಪ್ಪ ಅಂದ್ರೆ ನಿಮ್ ದೇಹದಲ್ಲಿ ಜಿಂಕ್ ಕಡಿಮೆ ಆದ್ರೆ ಸ್ಪರ್ಮ್ಸ್ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಆದ್ರೆ ಕುಂಬಳಕಾಯಿ ಬೀಜದಲ್ಲಿ ಜಿಂಕ್ ಯಥೇಚ್ಛವಾಗಿರೋದ್ರಿಂದ ನಾವು ನಿಯಮಿತವಾಗಿ ಕುಂಬಳಕಾಯಿ ಬೀಜನ ಸೇವಿಸೋದ್ರಿಂದ ಕುಂಬಳಕಾಯಿ ಬೀಜ ಸ್ಪರ್ಮ್ಸ್ ಕ್ವಾಲಿಟಿನ ಜಾಸ್ತಿ ಮಾಡಿ ಅದ್ರ ಮೊಬಿಲಿಟಿ ಅಂದ್ರೆ ಚಲಿಸುವ ಶಕ್ತಿಯನ್ನ, ಸ್ಪರ್ಮ್ಸ್ ಚಲಿಸುವ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ನಾವು ನಿಯಮಿತವಾಗಿ ಕುಂಬಳಕಾಯಿ ಬೀಜನ ಸೇವಿಸೋದ್ರಿಂದ ಬೇಗ ಕನ್ಸೀವ್ ಆಗುವಂತಕ್ಕೆ ಹೆಲ್ಪ್ ಆಗುತ್ತೆ. ಗಂಡಸರಲ್ಲಿ ವೃಷಣಗಳಲ್ಲಿರುವ ಲೇಡಿಕ್ ಸೆಲ್ಸ್ ನಿಂದ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಉತ್ಪತ್ತಿಯಾಗುತ್ತೆ. ಆದ್ರೆ ಇದಕ್ಕೆ zinc, vitamins, fats, anti oxidants ಬೇಕು. ಕುಂಬಳಕಾಯಿ ಬೀಜದಲ್ಲಿ zinc, fats, vitamins, anti oxidants ಜಾಸ್ತಿ ಇದೆ. ಆದ್ದರಿಂದ ಲೇಡಿಕ್ ಸೆಲ್ಸ್ ನಿಂದ ಟೆಸ್ಟೋಸ್ಟಿರಾನ್ ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿಯಾಗುವಂತೆ ಮಾಡುತ್ತೆ. ಇದರಿಂದ ಸೆಕ್ಷುವಲ್ ಡಿಸೈರ್ ಜಾಸ್ತಿ ಆಗುತ್ತೆ. ಕೆಲವ್ರಿಗೆ ನಿದ್ರೆ ಬರಲ್ಲ, ರಾತ್ರಿ ಪೂರ್ತಿ ಒದ್ದಾಡ್ತಾ ಇರ್ತಾರೆ, ಆಮೇಲೆ ಸ್ಲೀಪಿಂಗ್ ಪಿಲ್ಸ್ ಎಲ್ಲ ತಗೋತಾರೆ. ನಾನೀಗಾಗ್ಲೇ ನಿದ್ರಾಹೀನತೆ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ನೀವೆಲ್ಲ ನೋಡಿದೀರಾ ಅನ್ಕೊಂಡಿದೀನಿ. ಸರಿಯಾಗಿ ನಿದ್ರೆ ಬರಕ್ಕೆ ಯಾವ್ಯಾವ ಆಹಾರನ ತಗೋಬೇಕು, ಅದ್ರ ಎಕ್ಸಸೈಸು, ಯೋಗಗಳ ಬಗ್ಗೆ ತಿಳ್ಕೊಟ್ಟಿದ್ದೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಮ್ ನಿದ್ರೆ ಬರೋ ಹಾರ್ಮೋನ್ಗಳು ಯಾವುದು ಮತ್ತೆ ನಿದ್ರೆ ಬರ್ದಾಗ ಮಾಡ್ ಮಾಡುವಂತ ಹಾರ್ಮೋನ್ಗಳು ಯಾವ್ದು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ನಮ್ ನಮ್ಗೆ ಸರಿಯಾಗಿ ನಿದ್ರೆ ಮಾಡಕ್ಕೆ ನಮ್ ದೇಹದಲ್ಲಿ ಆ ಸೆರೋಟೋನಿನ್ ಮತ್ತೆ ಮೆಲೋಟೋನಿನ್ ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿ ಆಗುವಂತೆ ನೋಡ್ಕೋಬೇಕು. ಕುಂಬಳಕಾಯಿ ಬೀಜದಲ್ಲಿ ಟ್ರಿಪ್ಟೋಫಾನ್ ಇರುತ್ತೆ. ಇದು ಸೆರೋಟೋನಿನ್, ಮೆಲೋಟೋನಿನ್ ಹಾರ್ಮೋನ್ ನ ಹಾರ್ಮೋನ್ಸ್ ಸರಿಯಾಗಿ ಉತ್ಪತ್ತಿ ಆಗುವಂತೆ ಮಾಡಿ ಮೆದುಳಿನಲ್ಲಿ ಕಾಮ್ನೆಸ್ ಬರುವಂತೆ ನೋಡಿಕೊಳ್ಳುತ್ತೆ. ಇದರಿಂದ ಒಳ್ಳೆ ನಿದ್ರೆ ಬರೋಕೆ ಸಹಾಯ ಆಗುತ್ತೆ. ಕಣ್ಣಿನ ಆರೋಗ್ಯಕ್ಕೆ ವಿಟಮಿನ್ ಎ ಮತ್ತೆ ಕಾಪರ್ ಅತ್ಯವಶ್ಯಕ. ಕುಂಬಳಕಾಯಿ ಬೀಜದಲ್ಲಿ ವಿಟಮಿನ್ ಎ ಮತ್ತು ಕಾಪರು ಯಥೇಚ್ಛವಾಗಿರೋದ್ರಿಂದ ನಾವು ಕುಂಬಳಕಾಯಿ ಬೀಜ ಸೇವಿಸೋದ್ರಿಂದ ನಮ್ ಕಣ್ಣಿನ ಸಂಬಂಧಪಟ್ಟ ತೊಂದರೆಯಿಂದ ದೂರ ಉಳಿಬಹುದು ಮತ್ತೆ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಕುಂಬಳಕಾಯಿ ಬೀಜದಲ್ಲಿ flavonoids, phenolic acid, small amount of vitamin E, carotenoids, anti ಆಕ್ಸಿಡೆಂಟ್ಸ್ಗಳು inflammation ನ ಕಡಿಮೆ ಮಾಡಿ ದೇಹದ ಜೀವಕೋಶಗಳು ಫ್ರೀ ರಾಡಿಕಲ್ಸ್ ನಿಂದ ಹಾನಿಯಾಗೋದನ್ನು ತಡೆಗಟ್ಟುತ್ತೆ. ಇದರಿಂದ ಅನೇಕ ರೋಗಗಳು ಬರದಂತೆ ತಡೆಯುತ್ತೆ. ಕುಂಬಳಕಾಯಿ ಬೀಜದಲ್ಲಿ phytosterol, lignans, anti oxidants, anti inflammatory ಇರೋದ್ರಿಂದ ಋತುಚಕ್ರದ ನಂತರ ಮಹಿಳೆಯರಿಗೆ ಬರುವ ಬ್ರೆಸ್ಟ್ ಕ್ಯಾನ್ಸರು ಮತ್ತೆ ಈ ಗಂಡಸರಿಗೆ ಐವತ್ತು ವರ್ಷ ಆದ್ಮೇಲೆ ಬರುವಂತ ಪ್ರಾಸ್ಟೇಟ್ ಕಾಯಿಲೆಗಳು ಮತ್ತೆ ಪ್ರಾಸ್ಟೇಟ್ ಕ್ಯಾನ್ಸರ್ಗಳನ್ನ ತಡೆಯುತ್ತೆ. ಐವತ್ತು ವರ್ಷ ಆದ್ಮೇಲೆ ಬೆನೈನ್ ಪ್ರಾಸ್ಟೇಟ್ ಹೈಪರ್ ಪ್ಲೇಸಿಯಾ ಆಗಿ ಪ್ರಾಸ್ಟೇಟ್ ಗ್ರಂಥಿ ಊದ್ಕೊಂಡು ಮೂತ್ರ ಮಾಡೋಕೆ ಕಷ್ಟ ಆಗ್ತಾ ಇರುತ್ತೆ. ಈ ಕುಂಬಳಕಾಯಿ ಬೀಜದಲ್ಲಿ ಪ್ರಾಸ್ಟೇಟ್ ಗ್ರಂಥಿ ಮೂತ್ರನಾಳವನ್ನು ಊತನ ಕಡಿಮೆ ಮಾಡಿ ಆ ಯೂರಿನ್ ಸರಿಯಾಗಿ ಆಗುವಂತೆ ಮಾಡಿ ಯೂರಿನ್ ಇನ್ಫೆಕ್ಷನ್ ಆಗೋದನ್ನ ತಡೆಯುತ್ತೆ. ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಂ ಯಥೇಚ್ಛವಾಗಿರುತ್ತೆ. ಮೆಗ್ನೀಷಿಯಂ ನಮ್ಗೆ ಆರ್ನೂರಕ್ಕೂ ಹೆಚ್ಚು ಕ್ರಿಯೆಗಳಿಗೆ ಬೇಕು. ಮೆಗ್ನೀಷಿಯಂ ನಮ್ಗೆ ಏನೇನಕ್ಕೆ ಬೇಕಪ್ಪ ಅಂದ್ರೆ ಇದು ಬಿ ಪಿನ ಕಂಟ್ರೋಲ್ ಮಾಡುತ್ತೆ, ಹೃದಯದ ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಮೂಳೆಗಳ ಮೂಳೆಗಳ ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಸಮತೋಲನದಲ್ಲಿರುವಂತೆ ನೋಡಿಕೊಳ್ಳುತ್ತೆ. ಬೀಜದಲ್ಲಿ anti oxidants, magnesium, zinc, unsaturated fat fatty acid ಇರುತ್ತೆ. ಇದೆಲ್ಲ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಕುಂಬಳಕಾಯಿ ಬೀಜ ತಿನ್ನೋದ್ರಿಂದ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಮತ್ತೆ B P, sugar, heart problem ಬರೋದಿಲ್ಲ. ಬೀಜ ತಿನ್ನೋದ್ರಿಂದ ಇದು ದೇಹದಲ್ಲಿ ನೈಟ್ರಿಕ್ ಆಸಿಡ್ ಉತ್ಪತ್ತಿ ಮಾಡುತ್ತೆ. ನೈಟ್ರಿಕ್ ಆಸಿಡ್ ನಮ್ಮ ದೇಹದಲ್ಲಿ ರಕ್ತನಾಳಗಳಲ್ಲಿ ರಕ್ತ ಚಲನೆ ಸರಾಗವಾಗಿ ಆಗುವಂತೆ ಮಾಡಿ ರಕ್ತನಾಳಗಳಲ್ಲಿ ಅಥೆರೋಸ್ಕ್ಲೀರೋಸಿಸ್ ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದನ್ನ ತಡೆಯುತ್ತೆ. ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಂ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ರಕ್ತದಲ್ಲಿನ ಆ ಸಕ್ಕರೆಯ ಪ್ರಮಾಣವನ್ನು ಸಮತೋಲನದಲ್ಲಿರುವಂತೆ ನೋಡಿಕೊಳ್ಳುತ್ತೆ ಮತ್ತು ಕಿಡ್ನಿಯ ಫಿಲ್ಟ್ರೇಷನ್ ಚೆನ್ನಾಗಿ ಆಗುವಂತೆ ಮಾಡಿ ಕಿಡ್ನಿ ಆರೋಗ್ಯ ಚೆನ್ನಾಗಿರುವಂತೆ ನೋಡಿಕೊಳ್ಳುತ್ತೆ. ಬೀಜ ತಿನ್ನೋದ್ರಿಂದ ಕರುಳಿನಲ್ಲಿ ಅಪಟೈಟ್ ಹಾರ್ಮೋನ್ ಸರಿಯಾಗಿ ಉತ್ಪತ್ತಿ ಮಾಡಿ ಆಹಾರದಲ್ಲಿನ ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಳ್ಳುವಂತೆ ಮಾಡುತ್ತೆ. ಮತ್ತೆ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಪಚನ ಕ್ರಿಯೆ ಸರಿಯಾಗಿ ಆಗುವಂತೆ ನೋಡಿಕೊಳ್ಳುತ್ತೆ. ಈಗ ಕೆಲವರು ಮೂಳೆಗಳ ನೋವು, ಮಾಂಸಖಂಡಗಳ ನೋವು ಅಂತ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಗಳನ್ನ, ಕ್ಯಾಲ್ಸಿಯಂ ರಿಚ್ ಫುಡ್ಗಳನ್ನ ತಗೋತಾ ಇರ್ತಾರೆ. ಆದ್ರೂ ಅದು ಆ ಪೇಯ್ನು ಕಡಿಮೆ ಆಗಲ್ಲ. ಯಾಕೆಂದ್ರೆ ಕ್ಯಾಲ್ಸಿಯಂನ ಜೀವಕೋಶಗಳ ಒಳಗೆ ತಳ್ಳಕ್ಕೆ ಮೆಗ್ನೀಷಿಯಂ ಬೇಕೇ ಬೇಕು. ಹಾಗಾಗಿ ನಾವು ನಮ್ ದೇಹಕ್ಕೆ ಮೆಗ್ನೀಷಿಯಂ ಯಥೇಚ್ಛವಾಗಿ ಬೇಕಾಗುತ್ತೆ. ನಾವ್ ಎಷ್ಟೇ ಕ್ಯಾಲ್ಸಿಯಂ ರಿಚ್ ಫುಡ್ಸು ಮತ್ತೆ ಟ್ಯಾಬ್ಲೆಟ್ಸ್ ತಗೊಂಡ್ರು ಮೆಗ್ನೀಷಿಯಂ ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ. ಪ್ಯಾರಾಥೈರಾಯ್ಡ್ ಹಾರ್ಮೋನು ರಕ್ತದಲ್ಲಿ ಕ್ಯಾಲ್ಸಿಯಂ ಲೆವೆಲ್ ನ ಕಂಟ್ರೋಲ್ ಮಾಡುತ್ತೆ. ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಉತ್ಪತ್ತಿ ಆಗಕ್ಕೆ ಮೆಗ್ನೀಷಿಯಂ ಬೇಕೇ ಬೇಕು. ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಂ ಯಥೇಚ್ಛವಾಗಿರೋದ್ರಿಂದ ಕ್ಯಾಲ್ಸಿಯಂ ಇಂದ ಬರೋ ಮಾಂಸಖಂಡಗಳ ನೋವು, ಮೂಳೆಗಳ ನೋವು ಬರೋದಿಲ್ಲ. ಹಾಗಾಗಿ ಕುಂಬಳಕಾಯಿ ಬೀಜನ ಬಳಸೋದು ತುಂಬಾ ಒಳ್ಳೇದು. ಈಗ ಕೆಲವರು ಜಿಮ್ಗೆ ಹೋಗ್ತಾ ಇರ್ತಾರೆ ಮಸಲ್ ಮಾಸ್ನ ಇಂಪ್ರೂವ್ ಮಾಡ್ಕೊಳಕ್ಕೆ ಅಂತ. ಇವರು ಪ್ರೋಟೀನ್ ಪೌಡರ್ನ ಕುಡಿತಾ ಇರ್ತಾರೆ. ಆದ್ರೆ ಕುಂಬಳಕಾಯಿ ಬೀಜದಲ್ಲಿ ಪ್ರೋಟೀನ್ ಯಥೇಚ್ಛವಾಗಿರೋದ್ರಿಂದ ಅದು ಮಸಲ್ ಕಾಂಟ್ರಾಕ್ಷನ್ ಮತ್ತೆ ಮಸಲ್ ಗ್ರೋತ್ ಇಂಪ್ರೂವ್ ಆಗುವಂತೆ ಮಾಡುತ್ತೆ. ಆದ್ರಿಂದ ಜಿಮ್ಗೆ ಹೋಗೋರು ಇದನ್ನ ಬಳಸ್ಬೋದು. ಈಗ ನಮ್ ಕೂದ್ಲು ಆರೋಗ್ಯಕ್ಕೆ ಜಿಂಕು, ಬಯೋಟಿನ್, ಐರನ್ ಬೇಕು. ಕುಂಬಳಕಾಯಿ ಬೀಜದಲ್ಲಿ ಜಿಂಕು, ಬಯೋಟಿನ್, ಐರನ್ ಯಥೇಚ್ಛವಾಗಿರೋದ್ರಿಂದ ಅದು ನಮ್ಮ ಕೂದಲ ಬುಡವನ್ನು ಗಟ್ಟಿ ಮಾಡಿ ಕೂದಲು ಉದ್ರದ್ನ ತಡೆಗಟ್ಟಿ ದಟ್ಟವಾಗಿ ನಮ್ ಕೂದಲು ಬೆಳೆಯುವಂತೆ ಮಾಡುತ್ತೆ. ಇದರಲ್ಲಿ ಜಿಂಕ್ ಇರೋದ್ರಿಂದ ಕೊಲಾಜಿನ್ ನ ಉತ್ಪತ್ತಿ ಮಾಡಿ ಜಾಯಿಂಟ್ ಪೇನ್ ಮತ್ತೆ ಜಾಯಿಂಟ್ ಅಲ್ಲಿ ಬರೋ ಊತನ ಕಡಿಮೆ ಮಾಡುತ್ತೆ ಹಾಗೂ ಇಮ್ಯುನಿಟಿ ಸಿಸ್ಟಮ್ ನ ಜಾಸ್ತಿ ಆಗುವಂತೆ ಮಾಡಿ ನಮ್ಮ ಮೆದುಳು ಕಾಮಾಗಿರುವಂತೆ ನೋಡಿಕೊಳ್ಳುತ್ತೆ, ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ಕುಂಬಳಕಾಯಿ ಬೀಜನ ಆದಷ್ಟು ಬೇರೆ ಆಹಾರಗಳ ಜೊತೆ ತಗೊಳ್ದೇ ಇರೋದು ಒಳ್ಳೇದು. ಯಾಕಪ್ಪ ಅಂದ್ರೆ ಇದ್ರಲ್ಲಿರೋ ಫೈಟಿಕ್ ಆಸಿಡ್ ಬೇರೆ ಆಹಾರಗಳಲ್ಲಿರುವ ಪೋಷಕಾಂಶಗಳು ಹೀರಿಕೊಳ್ಳದಂತೆ ತಡೆಯುತ್ತೆ. ಹಾಗಾಗಿ ಕುಂಬಳಕಾಯಿ ಬೀಜನ ಬೇರೆ ಆಹಾರಗಳ ಜೊತೆ ತಗೊಳ್ಳೋದು ಒಳ್ಳೇದಲ್ಲ. ಕುಂಬಳಕಾಯಿ ಬೀಜನ ನಾವು ಹಾಗೆ ತಿನ್ನೋದು ಒಳ್ಳೇದಲ್ಲ. ಅದನ್ನ ಇಪ್ಪತ್ನಾಲ್ಕು ಗಂಟೆ ನೀರಿನಲ್ಲಿ ನೆನ್ಸ್ ತಿನ್ಬೇಕು. ಯಾಕಪ್ಪ ಅಂದ್ರೆ ಅದ್ರ ಮೇಲ್ಗಡೆ ಇರೋ ಸೆಲ್ಸು ಗಟ್ಟಿಯಾಗಿರೋದ್ರಿಂದ ಅದು ಸರಿಯಾಗಿ ಪಚನ ಆಗಲ್ಲ. ಹಾಗಾಗಿ ನಾನ್ ಮೇಲೆ ಹೇಳಿದ ಯಾವುದೇ ಪೋಷಕಾಂಶ ನಮ್ಗೆ ಸಿಗಲ್ಲ. ಹಾಗಾಗಿ ಕುಂಬಳಕಾಯಿ ಬೀಜನ ನೆನ್ಸ್ಬಿಟ್ಟು ತಿನ್ನೋದು ಒಳ್ಳೇದು. ಕುಂಬಳಕಾಯಿ ಬೀಜನ ಆದಷ್ಟು ರೋಸ್ಟ್ ಮಾಡ್ಕೊಂಡು ಮತ್ತೆ ಸಾಲ್ಟೆಡ್ ಇಂತ ತಿನ್ನೋದು ಆ ಒಳ್ಳೇದಲ್ಲ. ಯಾಕೆಂದ್ರೆ ರೋಸ್ಟ್ ಮಾಡಿದಾಗ ಅದ್ರ ಮೇಲಿರೋ ಶೆಲ್ಸ್ ಇನ್ನೂ ಗಟ್ಟಿಯಾಗಿ ಅದು ಸರಿಯಾಗಿ ಪಚನ ಆಗೋದಿಲ್ಲ. ಮತ್ತೆ ಸಾಲ್ಟೆಡ್ ನ ತಿನ್ನೋದ್ರಿಂದ ಬಿ ಪಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಕುಂಬಳಕಾಯಿ ಬೀಜನ ನಾವು ಪ್ರತಿದಿನ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಅಷ್ಟೇ ತಗೋಬೇಕು. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಏನೆಲ್ಲ ಸೈಡ್ ಎಫೆಕ್ಟ್ಸ್ ಆಗುತ್ತಪ್ಪ ಅಂದ್ರೆ ಹೊಟ್ಟೆ ನೋವು, ಬ್ಲೋಟಿಂಗು, ಕಾನ್ಸ್ಟಿಪೇಷನ್ ಆಗುತ್ತೆ. ಮತ್ತೆ ಇದರಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ದೇಹದ ತೂಕವನ್ನು ಜಾಸ್ತಿ ಮಾಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಅಡಲ್ಟ್ರೇಟೆಡ್ ಫುಡ್ಸು, ಕೆಮಿಕಲ್ ಆಡ್ ಮಾಡಿರೋ ಫುಡ್ಸ್ ಗಳಿಂದ ನಮ್ ದೇಹದ ಮೇಲೆ ಹಾನಿ ಆಗ್ತಾ ಇದೆ. ನಾವು ನ್ಯಾಚುರಲ್ ಆಗಿ ಪ್ಲಾಂಟ್ ಬೇಸ್ಡ್ ಫುಡ್ಗಳನ್ನ ತಗೊಂಡು ನ್ಯಾಚುರಲ್ ಆಗಿ ಹೇಗೆ ಮನೆಯಲ್ಲಿ ನಾವು ಆರೋಗ್ಯ ಕಾಪಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ವಿಡಿಯೋ ಮಾಡಿದ್ದೀನಿ. ಮುಟ್ಟಿದ್ರೆ ಮುನಿ ಸೊಪ್ಪು, ಬೇವಿನ ಎಲೆದು, ಪರಂಗಿ ಹಣ್ಣಿನ ಬೀಜದ್ದು, ಮತ್ತೆ ವೀಳ್ಯದೆಲೆದು ಇದೆಲ್ಲ ವಿಡಿಯೋ ಮಾಡಿ ಹಾಕಿದೀನಿ. ಇದರಿಂದ ಹೇಗೆ ನ್ಯಾಚುರಲ್ ಆಗಿ ನಮ್ಮ ಆರೋಗ್ಯನ ನಾವು ಮನೆಯಲ್ಲೇ ಕಾಪಾಡ್ಕೋಬಹುದು ಅನ್ನೋದ್ರ ಬಗ್ಗೆ. ನಾವೀಗಾಗ್ಲೇ ನಮ್ಮ ಮನೆಯಲ್ಲಿ ಮುಟ್ಟಿದ್ರೆ ಮುನಿ ಸೊಪ್ಪುದು ಪೌಡರು, ಬೇವಿನ ಎಲೆ ಪೌಡರು, ಪರಂಗಿ ಹಣ್ಣಿನ ಬೀಜದ ಪೌಡರು ಮಾಡಿಟ್ಕೊಂಡು ಯೂಸ್ ಮಾಡ್ತಿದೀವಿ. ಇದರಿಂದ ನಮ್ಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೀವು ಮತ್ತೆ ಆ ವಿಡಿಯೋನ ನೋಡ್ಕೊಂಡು ಹೆಂಗ್ ಮಾಡೋದು ಅಂತ ನೀವು ಅದನ್ನ ಅನುಸರಿಸ್ಬೋದು. ನಾನಿವಾಗ ನಿಮ್ಗೆ ಕುಂಬಳಕಾಯಿ ಬೀಜದಲ್ಲಿ ಏನೆಲ್ಲ ನಮ್ ದೇಹಕ್ಕೆ ಬೆನಿಫಿಟ್ಸ್ ಇದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.